ಮಮ್ಮಿ, ಈಗಾದ್ರೂ ಊಟ ಮಾಡ್ಮೇಲೆ ಮತ್ತೆ ಇದು ಹಚ್ಚಾಕತ್ಯಾ?
ಹೋಮ್ಮ ನಾನು ನಮಗಲ್ಲಮ್ಮ ಇದೆ.
ಹ್ಞೂ
ಪಪ್ಪ ಊಟ ಮಾಡಿಲ್ಲ ಅವ್ರ, ಸಂಜೆ ಮುಂದೆ ಊಟ ಮಾಡಿದ್ರಲ್ಲ, ನನಗೆ ಹೊಟ್ಟೆ ಹಸ್ದಲ್ಲ ನಾವಲ್ಲ ಅನ್ನಕುಂತ್ರ ಅವರು ಗುಳಿಗೆ ಅದಾವ ತಗೊಳವ, ಅದಕ್ಕೆ ಹಂಗ ತಗೋಬ್ಯಾಡ್ರಿ, ಇದನ್ನ ಸೇಬು ಜ್ಯೂಸ್ ಮಾಡಿ ಕೊಡ್ತೀನಿ, ಕುಡ್ದು ತಗೋರಿ ಗುಳಿಗೆ ಅಂತ ಹೇಳಿ ನಾನು.
ಹಾಂ ಹ್ಞೂ ಹೌದು, ಗುಳಿಗೆ ಅದಾವ. ಜ್ಯೂಸ್ ಮಾಡ್ತೀನಿ ಈಗ ಅದನ್ನ. ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಸ್ವಲ್ಪ ಕಟ್ ಮಾಡಕತ್ತೀನಿ ತಡಿ, ತೊಳೆದು ಕಟ್ ಮಾಡೀನಿ.
ಹಾಂ ಹಾಂ ಕಟ್ ಮಾಡಿ. ಮಮ್ಮಿ, ಕಟ್ ಮಾಡ್ಕೊಂಡ್ಯಾ ನೀ ಸೇಬು ಅಂತಾನೆಲ್ಲ?
ಓ ತಡಿವ, ಇನ್ನೂ ಅರ್ಧ ಐತಿ.
ಹ್ಞೂ ಹ್ಞೂ ಹಚ್ಚ.
ಹ್ಞೂ
ತಮನ, ಅದಕ್ಕೆ ಜಪ್ ಹಾಕೊಂಡು ನಿಂತೇನು ಈಗ ಅದ?
ಹ್ಞೂ ಹ್ಞೂ
ಆಕೆ ಕುಡಿಯಂಗನ ಇಲ್ಲ ಆಕಿ.
ಆಕಿ ಯಾವ ಹಣ್ಣು ತಿನ್ನೋದಿಲ್ಲ, ಬಾಳೆಹಣ್ಣು ಅಂದ್ಬಿಟ್ಟು.
ಹ್ಞೂ ಬಾಳೆಹಣ್ಣು ಅಷ್ಟ ಆಕಿ ತಿನ್ನೋದು.
ಬಾಳೆಹಣ್ಣು, ದಾಳಿಂಬ್ರೆ ಹಣ್ಣು.
ಹ್ಞೂ ದಾಳಿಂಬೆ ಹಣ್ಣು ಒಂದು ತಿಂತಾಳಲ್ಲ.
ಹಾಂ, ತಿಂತೇನೆ ದಾಳಂಬ್ರಿ.
ಏನು ಹೇ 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 ತಿಂತಿ ಗೊತ್ತೈತಿ. ಮಾವಿನ ಹಣ್ಣು ಒಂದು ತಿಂತಾಳೆ ನೋಡು, ಅದು ಒಂದು ಪೀಸ್ ಕೊಟ್ರ.
ಹಾಂ, ಮಾವಿನ ಹಣ್ಣು ಅದು ಒಂದು.
ಮತ್ತೆ ಯಾವುದಾದ್ರು ಪಪ್ಪಾಯಿ, ಹಳಸಿನ ಹಣ್ಣ ಸುಮ್ಮನೆ.
ಪಪ್ಪಾಯ.
ಪಪ್ಪಾಯಿ ಹಣ್ಣು ತಿನ್ನಂಗಿಲ್ಲ ಆಕಿ, ಪಪ್ಪಾಯಿಯಲ್ಲಿ ರಸ ಕುಡಿತಾಳ ಆಕಿ.
ಹ್ಞೂ
ಹಾಂ, ಅದು ನನಗೆ ಭಾಳ ಇಷ್ಟ.
ಈಗ ಇದ್ರಾಗ ನೋಡ ಹಾಲು ಹಾಕ್ತೇನೆ ಸ್ವಲ್ಪ.
ಹ್ಞೂ
ಇಸ.
ಹ್ಞೂ ಇಷ್ಟು ಹಾಲು ಹಾಕಿ ಸಕ್ಕರೆ ಹಾಕ್ತೇನೆ.
ಸಕ್ಕರೆ ಹಾಕೊಂಡು.
ಮಸ್ತ್ ಆಕತ್ ಜ್ಯೂಸ್ ಇದು ಹಿಂಗೆ ಮಾಡಿದ್ರೆ.
ಹ್ಞೂ
ಹಾಕಾರ ಐಸ್ ಹಾಕಿ ಇದನ್ನ ಮಾಡ್ತಾರ, ನಾವು ಐಸ್ ಗೀಸ್ ಏನು ಬೇಡ, ಇಷ್ಟ ಸಾಕು ಪಪ್ಪಾಗ, ಹೌದಿಲ್ಲ?
ಹ್ಞೂ ಮಿಕ್ಸಿ ಮಾಡ್ಕೋಬೇಕು ಬಿಡಿದೇನೆ ಈಗ. ಈಗ ಸ್ಟಾರ್ಟ್ ಮಾಡಿ ಮಮ್ಮಿ, ಗೊರ್ರ ಅಂತೇಳಿ ಮಿಕ್ಸಿ.
ನೋಡ್ರಿ ಜ್ಯೂಸ್ ಅಂತ ರೆಡಿ ಆತ್ರಿ. ಈಗ ನಮ್ಮ ಮನೆಯವ್ರಿಗೆ ಕೊಡನ್ರಿ. ಜ್ಯೂಸ್ ಕುಡಿದ್ಮೇಲೆ ಗುಳಿಗೆ ಅದಾವು, ಗುಳಿಗೆ ಕೊಡ್ತೇನೆ ರೀ. ಆಮೇಲೆ ಊಟ ಮಾಡೋಕೆ ಯಾರು ಒಲ್ಲೆ ಅನ್ನಕತ್ತಾರೆ, ಯಾಕಂದ್ರೆ ಇದನ್ನ ಮಾಡಿದ್ನಲ್ರಿ, ವಡ ಮಾಡಿದ್ದೆ, ವಡ ಬಂದು ತಿಂದ್ರು ಮಕ್ಕಳೆಲ್ಲಾರ. ಈಗ ನಮ್ಮ ಸಾನಿಯ ಕಸ ಹೊಡೆದೆಲ್ಲ ಹಾಸಾಕತ್ತಳ್ರಿ. ರಾತ್ರಿ ಹಾಸ ಪಾಳೆ ಹಾಕಿದಾರೆ, ಬೆಳಿಗ್ಗೆ ತೆಗಿಯೋ ಪಾಳೆ ನಮ್ಮ ಮನೆಯವ್ರದ್ದು.
ನಂದು ನಾನ ತೆಗಿತೇನೆ.
ಹೌದು, ಆಕಿದ ಒಂದು ಕೌದಿ ಒಂದು ಮರ್ಚಿಟ್ಟು ಹೋಗಾರ್ರಿ, ಯಾಕಂದ್ರೆ ಆಕಿ ಚಾಪಿ ಮೇಲೆ ತಮ್ಮನ ಮಕ್ಕೊಂಡಿರ್ತಾಳ್ರಿ ಇನ್ನು. ಹಾಗಾಗಿ ತಾನು ಹೊಚ್ಕೊಂಡ್ ಕೌದಿ ಅಷ್ಟಾನ ಹಾಂ ತ ಮರ್ಚಿಟ್ಟು ಹೋಗ್ತಾಳೆ, ಮತ್ತು ಉಳ್ಕಿದ್ವೆಲ್ಲ ನಮ್ಮ ಮನೆಯವ್ರು ಮರ್ಚಿ ಇಡ್ತಾರೆ ರೀ.
ಸರಿ.
ಹಾಂ, ಈಗ ಹಾಕಿ ಕೊಡೋಣ್ರಿ. ಜ್ಯೂಸ್ ಅಂತೂ ಕೊಟ್ಟೆ ರೀ ನಮ್ಮ ಮನೆಯವ್ರಿಗೆ, ಅವ್ರು ಕುಡಿಯಾಕತ್ತಾರ ರೀ. ಆಮೇಲೆ ಇಲ್ಲಿ ನೋಡ್ರಿ, ನಮ್ಮ ಚಾಚರಿ ಹೊತ್ತು ಕರ್ಚಿಕಾಯಿ ಮಾಡಿದ್ರನ್ರಿ, ನಮ್ಗೆ ಕರ್ಚಿಕಾಯಿ ಕೊಟ್ಟು ಕಳ್ಸಿದ್ರಿ. ಆಮೇಲೆ ನಾವು ಅವ್ರ ಮನೆಗೆ ಅವ್ರದ್ದು ಇದಿತ್ತು ಮೊನ್ನೆ ಊರಿಗೆ ಹೋಗೋ ಮುಂದೆ ಬ್ಯಾಗ್ ಇಸ್ಕೊಂಡು ಹೋಗಿದ್ದೆ ರೀ ಊರಿಗೆ. ಆ ಬ್ಯಾಗು ಮತ್ತು ಒಂದು ಡಬ್ಬಿ ಐತ್ರಿ, ಆ ಡಬ್ಬಿ ಒಳಗೆ ವಡ ಮಾಡಿದ್ನಲ್ರಿ, ವಡ ತೊಗೊಂಡು ಹೋಗಿ ಕೊಡಕ್ಕೆ ಹೋಗಿದ್ದೆ ರೀ. ಮತ್ತು ಅಲ್ಲೇ ಕೊಟ್ಟು ನಮ್ಮ ತಿನ್ನಾಕ ರೀ, ಅಲ್ಲೊಂದೆರಡು ತಿಂದು ಮತ್ತು ತೊಗೊಂಬಂದಿವಿ ರೀ. ಕರ್ಚಿಕಾಯಿ ಇವು ಕೊಬ್ಬರಿ ರೀ, ಕೊಬ್ಬರಿ ಸೂಸ್ಲು ಕರ್ಚಿಕಾಯಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ ರೀ, ಸೂಪರ್ ಆಗ್ಯಾವ ರೀ.
ಮಸ್ತ್ ಆಗ್ಯಾವ್ರಿ. ನಮ್ಮ ಮೊದ್ಲ ಸ್ವೀಟ್ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಅವ್ರು ಏನೋ ಸ್ವೀಟ್ ಮಾಡಿದ್ರು ಅಥವಾ ಏನು ಮಾಡಿದ್ರನ ಕೊಟ್ಟು ಕಳಿಸ್ತಾರೆ ರೀ ನಮಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ ನಾನು. ನಮ್ದೇನಿಲ್ಲ ರೀ, ಇವಾಗ ಮಾಡ್ಬೇಕ್ರಿ. ಆಲ್ರೆಡಿ ಎಲ್ಲ ಟೀ ಅದನ್ನೆಲ್ಲ ರೆಡಿ ಮಾಡಿಟ್ಟೀನಿ ರೀ. ಮಕ್ಕಳು ಮಕ್ಕ ತೊಗೊಂಡ್ಬಂದ್ರೆ ಎಲ್ಲರೂ ಕೂಡ ಒಮ್ಮಕ್ಲೆ ಚಹಾ ಕುಡ್ದು ಬಿಸ್ಕೆಟ್ ತಿಂತೀವಿ ರೀ. Sania, many more happy returns birthday.
ಹ್ಞೂ Thank you mummy.
ಇವತ್ತು ನಮ್ಮ ಸಾನಿಯಂದು ಬರ್ತಡೇ ಐತ್ರಿಪ್ಪ. ನನಗೆ ಇವತ್ತು ಎಷ್ಟು ಒಂಬತ್ತನೇ ತಾರೀಕು ಅಂತಂದು ಹೇಳಿ ಗೊತ್ತಾಯ್ತಿದ್ದಿಲ್ಲ ರೀ ನನಗೆ. ಮತ್ತು ನಮ್ಮ ಸಾನಿಯಾ ಬೆಳಿಗ್ಗೆ ಹೇಳಿದ್ಲ ರೀ, ಮಮ್ಮಿ ಇವತ್ತು ನನ್ನ ಬರ್ತಡೇ ಐತೆ ಅಂಥೇಳಿ. ಅಯ್ಯೋ, ನನಗೆ ನೆನಪ ಇಲ್ಲಲ್ಲ.
ನನಗೂ ಗೊತ್ತಿದ್ದಿದ್ದಿಲ್ಲ, ಹೆಚ್ಚಿಗೆ ಹೆಚ್ಚಿಗೆ ಎಲ್ಲರೂ ವಿಶ್ ಮಾಡ.
ಹಾಂ, ವಿಶ್ ಮಾಡ್ಯಾರ್ರಿ ಅವ್ರು. ನಮ್ದು ಒಂದು ಫ್ಯಾಮ್ಲಿ ಗ್ರೂಪ್ ಐತ್ರಿ, ಆ ಗ್ರೂಪ್ ಒಳಗೆ ಆಕಿ ವಿಶ್ ಮಾಡ್ಯಾರ್ರಿ. ಅವಾಗ ಗೊತ್ತಾಗೈತ್ರಿ ನಮಗೆ. ನಾನು ಇವತ್ತು ಎಂಟು ತಾರೀಕು ಅಂತ ಮಾಡ್ಬಿಟ್ಟೆ. ನಾನು ನಾಳೆ ನಮ್ಮ ಸಾನಿಯಾ ಬರ್ತಡೇ ಐತಿ, ನಮ್ಮ ಸಾನಿಯಾ ಬರ್ತಡೇ ಐತಿ ಅಂತ ಅನ್ಕೊಂತ ಕುಂತೀನಿ. ಅದು ಇವತ್ತ ಬರ್ತಡೇ ಐತ್ರಿ. ಸೊ ಹಾಗಾಗಿ ಸಾನಿಯಾ, ಏನು ಏನು ಮಾಡೋದು ಇವತ್ತು?
ಹ್ಞೂ ಏನು ಬೇಡ, ಏನು ಬೇಡ.
ಹಾಂ, ಏನು ಬೇಡ?
ಏ ಬರ್ತಡೆ ಮಾಡೋದತ್ತೆ, ಬರ್ತಡೆ ಮಾಡೋದು.
ಹಾಂ, ಆಕೆ ಏನು ಬೇಡ ಸೆಲೆಬ್ರೇಷನ್ ಮಾಡೋದು ಅನ್ನಕತ್ತಾಳಲ್ರಿ.
ಏ ಮಾಡೋಣ, ಸಣ್ಣ ಕೇಕ್ ತಗೊಂಬಂದು ಮಾಡೋಣಂತ.
ಮಾಡನ್ರಿ. ಹ್ಞೂ, ಆತು ತಗೋರಿ. ಇವಾಗ ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಸಾರು ಮಾಡಿಬಿಟ್ಟೆ ನಾನು. ಸಾರು ಎಂಥದ್ದು ಮಾಡೇನಪ್ಪ ಅಂದ್ರೆ ಇವತ್ತು ಹೆಸ್ರು ಕಾಳು ಸಾರು ಮಾಡೇನಿ ರೀ. ಹೆಸ್ರು ಕಾಳು ಹಾಕಿ ಮಸ್ತ್ ಹಂಗೆ ಸಾರು ಮಾಡೇನಿ ರೀ. ಆಮೇಲೆ ಪಲ್ಯ ರೀ, ಒಂದು ಕ್ಯಾಬೇಜ್ ಇತ್ತು ರೀ. ಆ ಕ್ಯಾಬೇಜ್ ಒಳಗೆ ಸ್ವಲ್ಪ ತೊಗರಿಬೇಳೆನ ಕುದಿಸ್ಕೊಂಡು ತೊಗರಿಬೇಳೆ ಹಾಕಿ ಈ ಥರ ಕ್ಯಾಬೇಜ್ ಪಲ್ಯನ ರೆಡಿ ಮಾಡೇನಿ ರೀ. ಈಗ ನಾಷ್ಟಕ್ಕೆ ಏನು ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಇಲ್ಲಿ ಒಂದು ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಕೆಂಪು ಮೆಣಸಿನ್ಕಾಯಿ ಒಂದು ಹೆಚ್ಕೊಂಡೀನಿ ರೀ.
ಇದು ಟಾಟಾ ಏನೈತೆ ಕೋಮನ್ ಇಂದಿರಾ ಪೆಲ್ಲ ಇಂದಿರಾ
ತಾಲಿಪಟ್ಟಿ ಮಾಡ್ಬಿಡ್ತೇನೆ ರೀ. ಜೋಳದ ಹಿಟ್ಟಿನ ತಾಲಿಪಟ್ಟಿ ಚಲೋ ಆಕ್ಕವಲ್ಲ ರೀ, ರುಚಿ ಆಕ್ಕವು.
यहाँ सोना इसी पहले यहाँ सोना आज चालू कर
ಹಾಗಾಗಿ ಈಗ ತಾಲಿಪಟ್ಟಿ ಮಾಡ್ಬಿಡ್ತೇನೆ ರೀ ನಾಷ್ಟಕ್ಕೆ. ಮತ್ತು ದಿನ ಅವಲಕ್ಕಿ ಅದ ಅಂದ್ರೆ ಸರಿ ಆಗಂಗಿಲ್ಲ ರೀ ತಿನ್ನಕ್ಕೆ, ಹಾಗಾಗಿ ತಾಲಿಪಟ್ಟಿ ಮಾಡ್ಬಿಡ್ತೇನೆ ರೀ. ಇವ ನೋಡ್ರಿ, ಇಲ್ಲಿ ಜೋಳದ ಹಿಟ್ಟು ಸಾಣಿಸಿದ್ದೆ ನಾನು, ಸಾಣಿಸಿ ತೊಗೊಂಡಿದ್ದೆ. ಅದಕ್ಕೇನು ಹೆಚ್ಚಿದ್ನಲ್ಲ ರೀ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ರೀ, ಅದನ್ನು ಹಾಕೀನಿ ರೀ. ಆಮೇಲೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ ಇದ್ರೊಳಗೆ. ಅರ್ಶಿನ ಪುಡಿ ಹಾಕೀನಿ ರೀ. ಆಮೇಲೆ ಒಂದೆರಡು ಜೀರಿಗೆ ಹಾಕೀನಿ ರೀ. ಈಗ ಇದನ್ನು ಅಷ್ಟನ್ನು ಈ ಥರ ಒಣದಿದ್ದಾಗ ಈ ಥರ ಮಿಕ್ಸ್ ಮಾಡ್ಬಿಡೋಣ ರೀ. ಯಾಕಂದ್ರೆ ಅರ್ಶಿನ ಪುಡಿ ನೀರು ಹಾಕಿದ ತಕ್ಷಣ ಒಂದು ಹತ್ರ ಕುಂದಿರ್ತೈತೆ ರೀ, ಆಮೇಲೆ ಒಂದು ಹತ್ರ ಹತ್ತಂಗಿಲ್ಲ. ಹಾಗಾಗಿ ಈ ಥರ ಫಸ್ಟ್ ಒಣ ಹಿಟ್ಟೊಳಗನ ಚಲೋ ಹೊತ್ನಂಗೆ ಈ ಥರ ಮಿಕ್ಸ್ ಮಾಡಣ ರೀ. ಮಿಕ್ಸ್ ಮಾಡಿ ನೀರು ಹಾಕಿ ಕಲಸ್ಕೊಳ್ಳೋಣ ರೀ. ಹಿಟ್ಟಂತ್ರ ನಾನು ಚಲೋ ಹೊತ್ನಂಗೆ ನಾದ್ಕೊಂಬಿಟ್ಟೆ ರೀ. ಭಾಳ ಗಟ್ಟಿನಲ್ಲ, ಭಾಳ ತೆಳುವನಲ್ಲ, ಒಂದು ಮೀಡಿಯಮ್ ಸೈಜ್ ನಾದ್ಕೊಂಡೆ ರೀ. ಈಗ ಇಲ್ಲೊಂದು ಹಾಳೆ ತೊಗೊಂಡೇನಿ ರೀ, ಪ್ಲಾಸ್ಟಿಕ್ ಹಾಳೆನ. ಇದ್ರ ಮೇಲೆ ಈಗ ತಟ್ಟಿ ಇಲ್ಲಿ ತವಾನು ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಅದ್ರ ಮೇಲೆ ಬೇಯಿಸ್ಕೊಂಬಿಡ್ತೇನೆ ರೀ. ನೋಡಿರಿ, ಇದನ್ನು ಸ್ವಲ್ಪ ಕೈಲಿ ತಟ್ಟಿದ್ವಿಪ್ಪ ಅಂದ್ರೆ ಸ್ವಲ್ಪ ದಪ್ಪ ಆಗ್ತೈತೆ ರೀ. ಒಂದು ಸೈಡ್ ದಪ್ಪ, ಒಂದು ಸೈಡ್ ತಳ್ಳಗೆ ಹಂಗೆ ಆಗ್ತೈತೆ ರೀ. ಚಲೋ ಬೇಯ್ತಿದ್ದಿಲ್ಲ ಅದು. ದಪ್ಪ ಆದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಅದು. ಈ ಥರ ತಳ್ಳಗಾಗ್ಬೇಕಂತ ಹೇಳಿದ್ರೆ ನಾವು ರೊಟ್ಟಿ ಮಾಡಕ್ಕೆ ಇದನ್ನೇನಿಲ್ಲ ತುಡಿನ ಹಾಳೆ ಸುತ್ತಿಟ್ಟಿದ್ವಲ್ಲ ರೀ, ಅದ್ರಲಿಂತನ ಲಟ್ಟಿಸ್ಕೊಂಬಿಟ್ಟೆ ನಾನು. ಅಷ್ಟು ಕಡೆನೂ ತಳ್ಳಗಂತ ಚಂದ ಬಂದೈತೆ ನೋಡಿರಿ, ಭಾಳ ಮಸ್ತ್ ಬಂದೈತೆ ರೀ. ಈ ಥರ ಲಟ್ಟಿಸ್ಕೊಂಬಿಡ್ಬೇಕ್ರಿ, ತಳ್ಳಗೆ ಆಗ್ತೈತೆ ರೀ ತಾಲಿಪಟ್ಟಿ.
ನೋಡ್ರಿ, ಎರಡು ಸೈಡ್ ಈ ಥರ ಕೆಂಪಾಗಂಕ ಬೇಯಿಸ್ಕೊಂಬಿಡ್ಬೇಕ್ರಿ ತಾಲಿಪಟ್ಟಿನ. ಭಾಳ ಟೇಸ್ಟ್ ಆಗ್ತಾವ್ರಿ. ಇದ್ರೊಳಗೆ ಬೇಕಂದ್ರೆ ನೀವು ಗೋಧಿ ಹಿಟ್ಟಾದ್ರೆ ಹಾಕ್ಕೊಬೋದು ರೀ. ನಾನು ಗೋಧಿ ಹಿಟ್ಟು ಅದೇನು ಹಾಕಿಲ್ಲ ರೀ, ಜೋಳದ ಹಿಟ್ಟು ಅಷ್ಟೇ ಹಾಕಿ ಮಾಡಾಕತ್ತೀನಿ ರೀ. ಜೋಳದ ಹಿಟ್ಟಿನೂ ಭಾಳ ಟೇಸ್ಟ್ ಆಗ್ತಾವ್ರಿ ಇವು. ಇದು ಮೊಸರೊಳಗೆ, ಆಮೇಲೆ ಶೇಂಗಾ ಚಟ್ನಿ ಒಳಗೆ, ಇಲ್ಲ ಕೊಬ್ಬರಿ ಚಟ್ನಿ ಒಳಗೆ, ಹಸಿ ಕೊಬ್ಬರಿ ಇರ್ತೈತಲ್ಲ ಅದನ್ನಾದ್ರೆ ಚಟ್ನಿ ಮಾಡ್ಕೊಂಡು ತಿನ್ಬೋದು ರೀ. ನಾ ಇಲ್ಲಿಗ ಚಟ್ನಿ ಗಿಟ್ನಿ ಏನು ಮಾಡಾಕತ್ತಿಲ್ಲ ರೀ. ಮೊಸರು ತಿನ್ಬೇಕಂತ ಹೇಳಿದ್ರೆ ಥಂಡಿ ಒಂದು ಐತ್ರಿ. ಆಮೇಲೆ ಹಾಗಾಗಿ ನಾನು ಕ್ಯಾಬೇಜ್ ಪಲ್ಯ ಮಾಡೀನಲ್ರಿ, ಕ್ಯಾಬೇಜ್ ಪಲ್ಯ ಒಳಗನ ಕೊಟ್ಬಿಡ್ತೀನಿ ರೀ ಈಗ.
ಮಮ್ಮಿ ಏನು ಮಾಡಾತಿ?
ಓ ತಾಲಿಪಟ್ಟಿ ಮಾಡಾಕತ್ತೀನಿ ನೋಡ್ತಮ್ಮ.
ಹೌದೇನಾ ಮಮ್ಮಿ?
ಹ್ಞೂ
ಇವತ್ತು ರೇನ್ಕೋಟ್ ಛತ್ರಿ ತಂಬರಕ್ಕೆ ಹೋಗೋಣ ಬಾ ಮಮ್ಮಿ ಹುಬ್ಳಿಗೆ.
ಇವತ್ತು ಹೋಗಂತಾರೆ, ಹೋಗೋಣ, ಇನ್ನೊಂದು ಎರಡು ದಿನ ಬಿಟ್ಟು ಹೋಗೋಣ.
ಹ್ಞೂ ಇನ್ನೂ ಎರಡು ದಿನ ಮಮ್ಮಿ, ಈಗ ಮಳೆ ಚಾಲು ಆಗತ್ತೆ ಮಮ್ಮಿನ.
ಹೌದಾ, ಚಲೋ ಆಗೈತಿ.
ಮತ್ತು ನಮ್ಮ ಮಳೆ ಒಳಗೆ ತೋರಿಸ್ಕೊಂಡು ಬರ್ಬೇಕನ್ ಮಮ್ಮಿ?
ಬ್ಯಾಡ ಬೇಡ, ಹೋಗೋಣಂತ ಈಗ ಬ್ಯಾಡ, ಇನ್ನೊಂದು ಎರಡು ದಿನ ಬಿಟ್ಟು ಹೋಗಿ ತೊಗೊಂಬರೋಣಂತ.
ಹ್ಞೂ.
ಹ್ಞೂ ಅರೇ ಹೆಂಗ ತಾಲಿಪಟ್ಟಿ ರೀ?
ಹಾಂ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ.
ಮಸ್ತ್ ಆಗ್ಯಾವ ರೀ ಕ್ಯಾಬೇಜ್ ಪಲ್ಯ.
ಯಾವ ಬದಲು ಮಸ್ತ್ ಆಗೈತಿ.
ಹ್ಞೂ ಅದ್ರೊಳಗೆ ಮೊಸರು ಇರ್ಬೇಕತ್ರಿ, ಇನ್ನೂ ಮಸ್ತ್ ಆಕತ್ತೆ.
ಹ್ಞೂ,
ಅದ್ರ ಥಂಡಿ ಅಂದೈತೆ, ಅದಕ್ಕೆ ನಾ ಮೊಸರು ತರಿಸ್ಲಿಲ್ಲ ರೀ.
ತಾಲಿಪಟ್ಟಿನ ಪರೋಟ ಇವು
ತಾಲಿಪಟ್ಟಿ ರೀ ಅವು ಜೋಳದ ಹಿಟ್ಟಿನವ.
ಮಸ್ತ್ ಆಗ್ಯಾವ.
ನಿಮಗೆ ಹಂಗೆ ಪರೋಟ ತಿನ್ನಂಗೆ ಅನ್ಸಕತ್ತೈತನೆ?
ಹ್ಞೂ,
ಹ್ಞೂ ಪರೋಟ ಮಾಡೋಣ ಅಂತದ್ರಿ ಮತ್ತೊಮ್ಮೆ ಯಾವಾಗಾರ. ತಮ್ಮನ್ನ ನೀ ಏನು ಅನ್ನ ಉಣ್ಣಕತ್ತಿಯಲ್ಲ ಬೆಳಿಗ್ಗೆ ಎದ್ದು ತಾಲಿಪಟ್ಟಿ ತಿನ್ಬೇಕಲ್ಲ ಒಂದು ಬಿಸಿ ಬಿಸಿ ಇದು ಮಸ್ತ್ ಇದು.
ನಾನು ತಿನ್ನೋದೇ ಇಲ್ಲ, ತಿನ್ನೋದಿಲ್ಲ ನಾನು.
ಹಾಂ ತಿನ್ಬೇಕಂತವೆಲ್ಲ, ನೀ ತಿನ್ನೋದೇ ಇಲ್ಲ ಅಂತೇಳಿ ಬರೀ ಅನ್ನ ಸಾರು ಅನ್ನ ಸಾರು ಉಂಡ್ರೆ.
ನಂಗೆ ಇದೇ ಭಾಳ ಇಷ್ಟ ಅನ್ನ ಸಾರು.
ಹ್ಞೂ ಉಣ್ಣು.
ಹೇಳಿ.
ಏನು ಹೂ ಇತ್ತು ನನಗೆ
ಹ್ಞೂ ನಿಮ್ಗೆ ಹೌದ್ರಿ.
ಕೊಡಂಗಂದ್ರೆ ಅಲ್ಲ, ಹೂವು ಕರೆ ಹೇಳ್ಬೇಕಂದ್ರೆ ಹೂವು ನಾನು ಕೊಡ್ಬೇಕು, ನೀನು ನನಗೆ ಕೂಡ ಆಗ್ತಿಲ್ಲ ಯಾಕೆ?
ಯಾಕೆ ಹೇಳ್ರಿ? ನಾ ನಿಮಗೆ ಕೊಡ್ಬೇಕು ತಗೋರಿ, ಯಾಕಂದ್ರ ಒಂದು ವಿಷಯ ಹೇಳೋದೈತ್ರಿ, ಖುಷಿಯಾದ ವಿಷಯ.
ಹಾಂ, ಏನ?
ನಾವು ಮೊನ್ನೆ ಇದಕ್ಕೆ ಹೋಗಿ Suvarna ಸೂಪರ್ ಸ್ಟಾರಿಗೆ ರೀ, ಅದು ಎಲ್ಲಾರ ಕಮೆಂಟ್ ಮಾಡಿ ಕೇಳಾಕತ್ತಿದ್ರು ಯಾವಾಗ ಬರ್ತೈತ್ರಿ ಆ ಶೋ ಟಿ ವಿ ಒಳಗೆ ಅಂತೇಳಿ.
ಹಾಂ, ಹೌದು ಹೌದು ಹೌದು.
ನನಗೂ ಭಾಳ ಭಾಳ ಏನ್ರಿ ಕುತೂಹಲ ಐತ್ರಿ, ಯಾವಾಗ ಬರ್ತೈತೋ ಟಿ ವಿ ಒಳಗೆ ಯಾವಾಗ ಬರ್ತೈತೋ ಅಂತೇಳಿ.
ಹಾಂ
ಪಟ್ ಅಂತೇಳಿ ಮೊನ್ನೆ ಮೆಸೇಜ್ ಹಾಕಿದ್ರು, ನಿನ್ನಿಲ್ದ ಮೊನ್ನೆ ರೀ, ಸೋಮವಾರ ದಿನ ಐದು ಗಂಟೆಗೆ ಬರ್ತೈತೆ ನೋಡ್ರಿ ಅಂಥೇಳಿ.
ಹಾಂ,
ನಮಗಂತೂ ಭಾಳ ಖುಷಿ ಆತ್ರಿಪ್ಪ ಫ್ರೆಂಡ್ಸ. ನಮ್ಮ ಶೋ ಯಾವಾಗ ಬರ್ತೈತೆ ಅಂತೇಳಿ ಎಲ್ಲಾರು ಕೇಳಾಕತ್ತಿದ್ರಿ. ಹಾಗಾಗಿ ನಾವು ಇವಾಗ ಹೇಳಾಕತ್ತೀವಿ ನಾಳೆ ರೀ ಐದು ಗಂಟೆಗೆ, ಇವತ್ತು ಒಂಬತ್ತು ರೀ.
ಇವತ್ತು ತಾರೀಕು ಎಷ್ಟು ಇವತ್ತು? ಒಂಬತ್ತು ತಾರೀಕೇನ?
ಹಾಂ
ಅಂದ್ರೆ ನೋಡ್ರಿ, ಹತ್ತು ತಾರೀಕು ಐದು ಗಂಟೆಗೆ ಸಂಜೆ ಮುಂದೆ Suvarna ಸೂಪರ್ ಸ್ಟಾರ್ ಒಳಗೆ ನಾವು ಏನು ನಾವು ಅಂದ್ರೇನು ಹೆಚ್ಚಿಗೆ ಪರ್ಫಾರ್ಮೆನ್ಸ್ ಮಾಡಿದ್ದೆ ನೀನು ಶೋ ಬರ್ತೈತಿ, ಎಲ್ಲರೂ ನೋಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಕುತೂಹಲ ಐತಿ. ನಮಗೆ ಯಾಕೆ ಇಷ್ಟು ಖುಷಿ ಆಗೈತಿರಪ್ಪ ಅಂತ ಹೇಳಿದ್ರೆ, ನಾವು ನಾನಾಗಲಿ ನೀ ಆಗಲಿ ಸ್ಟೇಜ್ ಮ್ಯಾಗ ಹೋಗಿದ್ದ ಫಸ್ಟ್ ಟೈಮ್ ಅದು ಟಿ ವಿ ಶೋ ಒಳಗೆ.
ಫಸ್ಟ್ ಟೈಮ್ ರೀ ಅದು ಟಿ ವಿ ಶೋಗೆ ಹೋಗಿದ್ದು. ಹಾಂ
ಟಿ ವಿ ಶೋ ಅಂತಲ್ಲ, ಎಲ್ಲೇ ಆಗಲಿ ನಾವು ಸ್ಟೇಜ್ ಮ್ಯಾಗ ಹತ್ತೇ ಇಲ್ಲ, ಫಸ್ಟ್ ಟೈಮ್ ಹತ್ತೀವಿ.
ಹಾಂ ರೀ ಹಾಂ ರೀ.
ಫಸ್ಟ್ ಟೈಮ್ ನಮ್ದು ಶೋ ಆಗೈತಿ.
ಅದ್ರೊಳಗೆ ಯಾರ ಜೋಡಿ ರೀ? ನಮ್ಮ ಶಾಲಿನಿ ಮೇಡಮ್ ಜೋಡಿ ನಾವು ಮಾತಾಡೀವ್ರಿ.
ಹಾಂ,
ಅಷ್ಟೆಲ್ಲ ಅವ್ರ ಜೊತೆ ಆಟ ಆಡೀವಿ, ಹೆಂಗೆಲ್ಲ ಮಸ್ತ್ ಮಜಾ ಮಾಡಿರಿಪ್ಪ. ನೀವು ನೋಡಿದ್ನಂದ್ರ ಸಿಕ್ಕಾಪಟ್ಟೆ ನಗ್ತೀರಿ ನೀವು ಆ ವಿಡಿಯೋ ನೋಡಿದ್ನಂದ್ರ ನೋಡಿ ಕಮೆಂಟ್ ಮಾಡ್ತೀರಿ. ಸೊ ಅಷ್ಟು ಚಲೋ ಐತ್ರಿ, ಎಲ್ಲಾರು ನೋಡ್ರಿ. ನಾಳೆ ಸಂಜೆ ಮುಂದೆ ಐದು ಗಂಟೆಗೆ ಬರ್ತೈತ್ರಿ.
ನಾಳೆ ಸಂಜೆ ಮುಂದೆ ಈ ಶೋ ನೋಡಾಕ ಯಾರು ಮರ್ಯಾಕ ಹೋಗ್ಬ್ಯಾಡ್ರಿ. ನಮ್ಮ ಮನ್ಯಾಗಂತೂ ಟಿ ವಿ ಇಲ್ಲ, ನಾವೆಲ್ಲ ಹೋಗಿ ನಾಳೆ ಟಿವಿ ಶೋ ನೋಡಾಕ ಅಲ್ಲಿ ಹೋಗ್ತೇವಿ, ನೋಡ್ತೀವಿ ರೀ.
ನಮ್ಮ ಚಾಚಾರ ಮನೆಗೆ ಹೋಗ್ತೀರಿ ನಾವು.
ಸ್ಕ್ರೀನ್ ರೆಕಾರ್ಡ್ ಮಾಡೋದಾದ್ರೆ ಸ್ಕ್ರೀನ್ ರೆಕಾರ್ಡ್ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ Suvarna super star team ಯಾರಿಗೆ ಕೇಳೋಣ ಒಂದು ಕ್ಲಿಪ್ ಕೊಡ್ರಿ ಅಂತ ಹೇಳಿ ಕೊಟ್ರೆ ಚಲೋ ಆಕೈತಿ, ಹಾಕೋಣ.
ಅದನ್ನ ಇದು ರೀ ಹ್ಮ್
ಇಲ್ಲಪ್ಪ ಅಂದ್ರೆ ನೋ ಟೆನ್ಷನ್.
ಸ್ಕ್ರೀನ್ ಅದೇನ್ ಅದ ರೆಕಾರ್ಡ್ ಅಂದ್ರಲ್ರಿ, ಅದನ್ನ ಮಾಡೋಣ.
ಹಾಂ, ಅದನ್ನ ಮಾಡಿ.
ಯಾಕಂದ್ರ ಈಗ ಮಿಸ್ ಮಾಡ್ಕೊಂಡಿರ್ತಾರಲ್ರಿ ನೋಡೋದು, ಎಲ್ಲಾದ್ರೂ ಹೊರಗಡೆ ಹೋಗಿರ್ತಾರೆ ಕೆಲ್ಸಕ್ಕೆ, ಅದ ಅವ್ರು ನೋಡಿರಂಗಿಲ್ರಿ.
ಹೌದೌದು, ಹಾಂ,
ನಮ್ಮ ಯೂಟ್ಯೂಬ್ ಚಾನಲ್ ಬಿಟ್ನಂದ್ರ ಅವ್ರು ಎಲ್ಲಾರು ನೋಡ್ತಾರೆ. ಅದಕ್ಕೆ ಅದನ್ನೊಂದು ರೆಕಾರ್ಡ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನಾಗು ಬಿಡನ್ರಿ. ನಾಳೆ ಟಿವಿ ಒಳಗೆ ಬರ್ತೈತಿ, ಮಸ್ತ್ ಕುತ್ಕೊಂಡು ಟಿವಿ ನೋಡನ್ರಿ ಫಸ್ಟ್ ಹೆಂಗ ಐತೆ ಅಂತೇಳಿ.
ಹೌದು.
ನನಗಂತ್ರ ಈಗ ನಗು ಬರಕತ್ತದ.
ಮಮ್ಮಿ ಮಮ್ಮಿ ಮಾವಿನಕಾಯಿ.
ನನ್ನ ನನ್ನ ಡ್ಯಾನ್ಸ್, ನನ್ನ ಮಾತು
ನಿನ್ನ ಡ್ಯಾನ್ಸ್ ಅಂತೂ ಸೂಪರ್ ಆಗೈತೆ. ಮತ್ತೆ
ಗಾಬ್ರಿಲ್ ಹೆಂಗ್ ಬೇಕಂಗ್ ಮಾಡ್ಬಿಟ್ಟಿರಪ್ಪ.
ನೋಡ್ ನೋಡ್ದಾರ ನೋಡ್ದಾರ ಮಾತ್ರ ಗ್ಯಾರಂಟಿ ಹೇಳ್ತೀನಿ, ನಗ್ತಾರೆ, ಡ್ಯಾನ್ಸ್ ಸೂಪರ್ ಅಂತಾರೆ.
ಯಾಕಂದ್ರ ಅಂದ್ರ ಅವ್ರು ಫಸ್ಟಿಗೆ ಹೇಳಿದ್ನಂದ್ರ ನಾವ್ ಇಲ್ಲೇ ಕಲ್ಕೊಂಡು ಆ ಚಲೋತ್ನಾಗ ಮಾಡಿ ಹೋಗ್ತಿದ್ವಿ. ಅಲ್ಲಿ ಹೋದ್ಮೇಲೆ ಎಕ್ದಮ್ ರೆಕಾರ್ಡ್ ಹಾಕಿ ಈಗ ಮಾಡಬೇಕ್ರಿ ಅಂತಂದು ಹೇಳ್ಬಿಟ್ರೆ ನನಗಂತ್ರ ಹೆಂಗ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ಲಿಲ್ರಿ. ಒಟ್ನಲ್ಲಿ ಏನಾರ ಮಾಡ್ಬೇಕು, ಎಲ್ಲರಿಗೂ ನಗಸ್ಬೇಕು ಅನ್ನೋದು ನನ್ನ ತಲೆಯಾಗಿತ್ರಿ. ಹಂಗಾಗಿ ನಾನು ಮಾಡೀನ್ರಿ. ಹೆಂಗ ನನ್ನ ಡ್ಯಾನ್ಸ್ ಹೆಂಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿಪ್ಪ.
ನೋಡ್ರಿ, ಇಲ್ಲಿ ನಿನ್ನ ಕೈಲಿ ಎಷ್ಟು ಪ್ರಯತ್ನ ಆಕೈತಿ ನೀ ಪಟ್ಟಿ, ನನ್ನ ಕೈಲಿ ಎಷ್ಟು ಪ್ರಯತ್ನ ಆಕೈತಿ ಪಟ್ಟೇವಿ.
ಹಾಂ ರೀ.
ಒಟ್ಟು ಪ್ರಯತ್ನ ಅಂತೂ ಪಟ್ಟೇವಿ.
ಸಾನಿಯಾ, ಇಲ್ಲಿ ಅದು ಪೇರುಹಣ್ಣಿನ ಗಿಡದೊಳಗೆ ಇಟ್ಟಿಟ್ಟು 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 ಪ್ಯಾರ್ಲೆಹಣ್ಣು ಎಷ್ಟಾಗ್ಯಾವು, ಅದೇ ಎಷ್ಟು ಕೊಂದ ಬಿಟ್ಟವು ಅವೆಲ್ಲ ಹಣ್ಣು ಆಗ್ಬಿಟ್ವು ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ನೋಡು.
ಹ್ಞೂ ಜಗ್ಗಿ ಬಿಟ್ಟಾವ. ಹ್ಞೂ
ಅದ್ರಾಗ ಈ ಗಿಡ ಹೆಂಗೈತಪ್ಪ ಅಂತ ಹೇಳಿದ್ರೆ ಅದ್ರೊಳಗೆ ಬೀಜನ ಇರಂಗಿಲ್ಲ ಆ ಪ್ಯಾರ್ಲೆ ಹಣ್ಣದೊಳಗೆ.
ಜವಾರಿ ಜವಾರಿ.
ಸ್ವೀಟ್ ಅಂದ್ರೆ ಸಕ್ಕರೆ ತಿನ್ನಾಕತ್ ನೋಡ್ರಿ ಫ್ರೆಂಡ್ಸ್, ಅಷ್ಟು ಚಲೋ ಅದಾವ್ರಿ ಇದ್ರಾಗ ಪ್ಯಾರ್ಲೆ ಹಣ್ಣಿನ ಪ್ಯಾರ್ಲೆ ಹಣ್ಣಿನ ಗಿಡ ಇದು ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಅವಾಗ ನಾವು ಅದ ಈ ಮನೆಗೆ ಬಂದಾಗ ಅವಾಗ ಹಣ್ಣು ಹಾಕದೂರಿ ಇದ್ರಾಗ ಒಂದೊಂದು ಅದನ್ನ ತಿಂದಿಪ್ಪ ಅಂದ್ರೆ ಎಷ್ಟು ರುಚಿ ಅನಿಸ್ತದ ಹೋಗ್ರಿ ಹಣ್ಣು. ಈಗ ಎಷ್ಟೊಂದು ಕಾಯಿ ಅದಾವ್ರಿ, ಅಷ್ಟು ದೊಡ್ಡವಾಗಿ ಹಣ್ಣು ಆದಪ್ಪ ಅಂದ್ರೆ ಮಸ್ತ್ ಟೇಸ್ಟ್ ಅದ ನೋಡ್ರಿ. ತಮನ್ನ ನೀ ಏನು ಮಾಡಕತ್ತೀವ?
ಹ್ಮ್ ಮಮ್ಮಿ ಅಲ್ಲಿ ನೋಡಿ, ಇಲ್ಲಿ ದೇವ್ರದ್ದು ಫೋಟೋ ಐತೆ.
ಏನದ? ಯಾರು ಇಟ್ಟಾರ ಅದನ್ನ?
ನನ್ನ
ಅಲ್ಲಿ ಯಾಕೆ ಇಟ್ಟೆ ಅದನ್ನ? ಹಾಂ
ಹಂಗ ಇಟ್ಟೆ ನಾನು, ಅಲ್ಲಿ ಬಿದ್ದಿತ್ತ ಅದ.
ಹ್ಞೂ
ಹಂಗ ಬೀಳ್ಬಾರ್ದಂತಂದು ಅಲ್ಲಿ ಇಟ್ಟೆ ನಾನು.
ಬಿದ್ದತೇನದ?
ಹ್ಮ್.
ಹ್ಞೂ ಹ್ಞೂ ಶಾರ್ಟ್ ವಿಡಿಯೋ ಮಾಡೋದಂತ್ರ ಮುಗೀತ್ರಿ. ಶಾರ್ಟ್ ವಿಡಿಯೋ ಮಾಡ್ಲಿಲ್ಲ ಭಾಳ ದಿನ ಆಗಿತ್ತು ರೀ, ಸ್ವಲ್ಪ ಲೇಟ್ ಆತ್ರಿ ಮಾಡೋದು. ಯಾಕಂದ್ರೆ ಅದು ಮಾಡ್ಕೊತಿದ್ವಿ ಅಂದ್ರೆ ರೂಢ ಇರ್ತೈತ್ರಿ. ಈಗ ಮಾಡಿಲ್ಲಲ್ರಿ ಸಿಕ್ಕ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಆರಾಮಿದ್ದಿದ್ದಿಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ವಿ ರೀ. ಈಗ ಎಕ್ದಮ್ ಮಾಡಕ್ಕೆ ಹೋದ್ವಿ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಮಾಡಿದ್ವಿ ರೀ ಶಾರ್ಟ್ ವಿಡಿಯೋ. ನಮಗೆ ಶಾರ್ಟ್ ವಿಡಿಯೋ ಮಾಡೋದು ಭಾಳ ಇಷ್ಟ ರೀ, ಹಾಗಾಗಿ ಶಾರ್ಟ್ ವಿಡಿಯೋ ಮಾಡಿದ್ವಿ. ಇವಾಗ ಟೈಮ್ ನಾಲ್ಕು ಗಂಟೆ ಆಗೈತ್ರಿ, ಊಟ ಮಾಡೋಣ ರೀ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ತೊಗೊಳ್ಳೋ ಗುಳಿಗೆ ಅದಾವ್ರಿ, ಅವ್ರಿಗೆ ಗುಳಿಗೆ ಕೊಡ್ತೇನೆ ರೀ ಊಟಕ್ಕೆ ಕೊಟ್ಟು. ಸಾನಿಯಾ, ಪಪ್ಪ ಅಂತ್ರ ಸಾನಿಯಾ ಅಂದ ಸೆಲೆಬ್ರೇಷನ್ ಮಾಡೋಣ ಅಂತಂದು ಹೇಳಾಕತ್ತಾರ.
ಹ್ಞೂ ಹ್ಞೂ
ಎಲ್ಲಿ ಮಾಡೋಣ ಸೆಲೆಬ್ರೇಷನ್? ಇಲ್ಲಿ ಮಾಡೋಣ ಅಂತ ಕೆಳಗಿನ ಮನೆ ಮಾಡೋಣ, ಎಲ್ಲಿ ಮಾಡೋಣ?
ಎಲ್ಲೂ ಬೇಡ ಬಿಡು, ಬೇಡ.
ಎಲ್ಲಿ ಬೇಡ ಏಕ?
ಹ್ಞೂ
ಏ ಮಾಡೋಣ ತಗ ಸೆಲೆಬ್ರೇಷನ್.
ಬೇಡ ಬೇಡ
ಏನು ಒಂದು ಕಿಲೋ ಕೇಕ್ ತೊಗೊಂಬಂದು ಮಾಡೋಣ ತಗ.
ಬೇಡ.
ಆಕಿದೇನಪ್ಪ ಅಂತಂದು ಹೇಳಿದ್ರೆ ಮುಂಜಾನೆ ನಾನು ಎದುರಿಗೆ ಹೇಳಿದ್ಲು ರೀ ಆಕಿ, ಹೋಲ್ ಬಿಡು ಮಮ್ಮಿ, ಮೊನ್ನೆ ತಮ್ಮನಂದಿದ್ದಾಗ ನಮ್ಮದು ಸ್ವಲ್ಪ ಪ್ರಾಬ್ಲಮ್ ಐತೆ ಅಂಥೇಳಿ ನೀವು ಏನು ಮಾಡಲೇ ಇಲ್ಲ ಸೆಲೆಬ್ರೇಷನ್, ಮತ್ತು ಈಗ ನಾ ದೊಡ್ಡಕಿ ನಾನೇನು ಮಾಡ್ಕೊರ್ಲಿ ಬ್ಯಾಡ, ಮತ್ತು ಮುಂದಿನ ಸಲ ನೋಡೋಣಂತ ಅಂತಂದು ಹೇಳಿ ಹೇಳಕತ್ತಾಳ್ರಿ. ಈಗ ನಾನು ಸೆಲೆಬ್ರೇಷನ್ ಮಾಡಿಸ್ಕೊಂಡ್ರೆ ತಮ್ಮನಾಗ ಬೇಜಾರಾಕತಿ, ಬ್ಯಾ ಬಿಡು ಮಮ್ಮಿ ಅಂತಂದು ಹೇಳಿದ್ಲ. ಬ್ಯಾಡ ಅಂಕಂದ್ರೆ ನಾವೇನೋ ಇಲ್ಲ ಒಂದು ಕಿಲೋ ಕೇಕ್ ತೊಗೊಂಬಂದು ಸುಮ್ಮನೆ ಮಾಡಿದ್ರೆ ಆತು ಅಷ್ಟ ಅಂತೇಳಿ ಮಾಡಿದ್ವಿ.
ಬೇಡ. ಬೇಡ.
ಹ್ಞೂ ಹೋಲ್ ಬಿಡು ಬ್ಯಾಡ ಅಂತಂದು ಹೇಳಿದ್ರೆ. ಸಾನಿಯಾ, ನಾಳೆ ಯಾವಾಗ ನೀನು ಶಾಲೆಗೆ ಹೋಗಿರ್ತೀರಿ ನೀವು, ನಮ್ದು ಐದು ಗಂಟೆಗೆ ಇದು ಬರ್ತೈತಲ್ಲ ಟಿ ವಿ ಶೋ, ಅಲ್ಲಿ ಮಟ್ಟ ಬರ್ತೀರನ?
ಬರ್ತೇವೆ ತಗೋ ನಾವು. ಹಾಂ, ನಾಲ್ಕುವರೆಗೆ ಬಿಡ್ತೈತೆ ನಮ್ಮ ಸ್ಕೂಲ್.
ಜಲ್ದಿನ ಬಂದ್ಬಿಡ್ರಿ, ನಾಲ್ಕೂವರೆ ಬಿಡ್ತೈತನ, ಜಲ್ದಿನ ಬಂದ್ಬಿಡ್ರಿ ನಾಳೆ.
ಹ್ಞೂ.
ನಮ್ಮ ಸಾನಿಯಾ ಅಂತ ಬಂದಿದ್ದಿಲ್ರಿಪ್ಪ ಅಲ್ಲಿ, ತಮ್ಮನಂತ್ರ ಅಲ್ಲಿ ನೋಡಿದ್ಲು ಬಿಟ್ರಿ ಬಂದು. ನಮ್ಮ ಸಾನಿಯಾ ಬಂದಿದ್ದಿಲ್ಲಲ್ರಿ, ಸಾನಿಯಾಗ ನೋಡ್ಬೇಕು ಅನ್ನೋದು ಭಾಳ ಇದೈತೆ. ಆಕಿನ ಹಗ್ಲೆಲ್ಲ ಕೇಳಕ್ಕೆ ಯಾವಾಗ ಬರ್ತೈತೆ ಕೇಳು ಮಮ್ಮಿ, ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳು ಮಮ್ಮಿ ಅಂತೇಳಿ. ಈಗ ನಾಳೆ ಬರ್ತೈತೆ ಅನ್ನೋದ್ರಾಗ ಅಂದ್ರೆ ಆಕಿನೂ ಭಾಳ ಖುಷಿ ಆಗ್ಯಾಳ್ರಿ, ಎಲ್ಲರಿಗೂ ಖುಷಿ ಆಗೈತ್ರಿ ಮನ್ಯಾಗುನ. ಸೊ ನಾಳೆ ಐದು ಗಂಟೆಗೆ ಅಂದ್ರೆ ನಮ್ಮದು ಟಿ ವಿ ಶೋ ಬರ್ತೈತೆ ನೋಡ್ರಿಪ್ಪ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ. Okay, take care, bye.